ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಬಂದು ಈಗ ಚಾ ಕುಡಿಯಾಕ ಕುಂತೀವಿ.
ಓಟ್ಸ್ ಉಪ್ಪಿಟ್ಟು ಸಖತ್ ಅಂದ್ ಸಖತ್ತಾಗೈತಿ.
ಅಷ್ಟು ಸಾಕು. ಐತೆಲ್ಲ
ಹಾಂ, ಅಲ್ಲಿ
ಅವಾಗ ಈಗ ಎಷ್ಟೊಂದು ಮಾಡಿರ್ಲಿಲ್ಲ ಆತನ.
ಸುವಂತ ಊಟ ಮಾಡತ್ತಾನ. ಇಷ್ಟೊತ್ತನ ಇಬ್ರು ಜಳಕ ಮಾಡಿಸಿದ್ರಿ ನಾನು.
ಇನ್ನೊಂದೇನು ಗೊತ್ತ್ರಿ, ಇದಕ್ಕೆ ಇಷ್ಟು ಚಂದ ಉಬ್ಬು ಬರ್ತಾವ ಅಂದ್ರೆ ಇದಕ್ಕೆ ಒಂಚೂರು ಸೋಡಾ ಪುಡಿ ಹಾಕಿಲ್ಲ. ಸ್ಪೆಷಲ್ ಇವತ್ತು ಊಟ ಮನ್ಯಾಗ. ವಾವ್, ಏನು ಚಂದ ಬಂದೈತೆ ನೋಡ್ರಿ. ಇದು
ಇಲ್ಲಿಂದ ಟೈಟ್ ಮಾಡಿಸ್ತೀನಿ, ಇಲ್ಲ ಎರಡ ಫಿಕ್ಸ್ ಮಾಡಿಸ್ಬೇಕು, ಒಳಗಲ್ಲಿ ಹೋಗೋದ್ರಿ ನಾನು.
ಅಷ್ಟು ಮಾಡ್ಬೇಕು, ಫಿಕ್ಸ್ ಮಾಡಿಸಿ ಹೇಳಿದ್ದೆ ಆರ್ಡ್ರ್ ಮಾಡ್ರಿ ಅಂತೇಳಿ. ಅದ್ರ ತನುಮನ ಅಂತ ಭಾಳ ಅವ್ನು ನೋಡ್ದೆ ಅಂದ್ರೆ ನಂಗೊಂದು ಸಮಾಧಾನ ಇಲ್ರಿ. ಈಗ ಇಲ್ಲೇ ಓಟ್ಸ್ ಉಪ್ಪಿಟ್ಟು ಮಾಡ್ತೀನಿ ರೀ ಸ್ವಲ್ಪ ಇದು ಬೌಲ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೇವಿ. ಬರೀ ಇವತ್ತು ಬೆಳಗ್ಗಿಂದ ಲಾಗ್ ಚಾಲು ಮಾಡಕತ್ತೀನಿ. ಟೈಮ್ ಆಗೈತಿ ಆರೂವರೆ. ಸ್ನಾನ ಆಯಿತು, ಎಲ್ಲ ನನ್ನ ಕೆಲಸ ಎಲ್ಲ ಮುಗೀತು, ಎಲ್ಲ ಮುಗಿ ಎಲ್ಲ ಆಯಿತು. ಈಗ ಪೂಜೆ ಮಾಡಬೇಕು, ಹಾಗೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಮಾರ್ನಿಂಗಿಂದ ಅಂತ ಅಂದ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ತನುಮನನ್ನು ಈಗ ಜಳಕ ಮಾಡ್ತಾರೆ, ಬಟ್ಟೆ ತೆಗೆದಿಟ್ಟಿನಿ ಅವ್ರಿಗೂ. ಈಗ ಪೂಜೆ ಮಾಡ್ತೇನೆ ರೀ. ಪೂಜೆ ಮಾಡಿ ಟಿಫನ್ ಅದೆಲ್ಲ ಮಾಡಬೇಕು. ಇವಂಗ ಬೆಳಿಗ್ಗೆ ಬೆಳಿಗ್ಗೆನ ಜಗಳ ಬಂದೈತ್ರಿ. ಟಿ ವಿ ಹಚ್ಕೋತಾನೆ ಈಗ ಅದಕ್ಕೆ. ಬರ್ರಿ, ಇವತ್ತಿನ ಲಾಗ್ ಏನೇನೆಲ್ಲ ಇರುತ್ತಾ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಸೌಂಡ್ ಕಡಿಮೆ ಮಾಡ, ಸೌಂಡ್ ಕಡಿಮೆ ಹಿಡ್ಕಂದ. ಈಗ ನೋಡ್ರಿ, ಗ್ಯಾಸ್ ಕಡೆ ಎಲ್ಲ ನೈಟಾಗಿ ಕ್ಲೀನ್ ಮಾಡಿದ್ನಿ. ಆದ್ರೂ ಒಂದೊಂದು ಸರಿ ಒಂದೊಂದು ತಡ್ರಿ, ಸೌಂಡ್ ಭಾಳ ಇಟ್ಟನ. ಅಲ್ಲೊಂದು ಇಲ್ಲೊಂದು ಹಲ್ಲಿ ಕಾಣಾಕ್ತೇವ್ರಿ ನಮ್ಮ ಮನ್ಯಾಗ. ಹಂಗಾಗಿ ಹೆದರಿಕೆ ನನ್ಗೆ. ಹಲ್ಲಿ ಇಲ್ಲೆಲ್ಲ ಓಡಾಡಿರ್ತೈತಿ. ಮೊನ್ನೆ ಒಂದ್ಸರಿ.
ಇಲ್ಲ ಮಮ್ಮಿ, ಅಲ್ಲಿ ಅನ್ನಿತ್ತು.
ಹ್ಞೂ, ಹೌದಾ? ಹ್ಞೂ, ಸೌಂಡ್ ಮಾಡುತ್ತಂತ್ರಿ ಅಲ್ಲಿ. ಮೊನ್ನೆ ಒಂದ್ಸರಿ ತನು ನೀರಂತ ಕೇಳಿದ್ದ, ನಡರಾತ್ರಿಯಾಗ ಎರಡು ಗಂಟೆ ಸುಮಾರು ಎದ್ದಿದ್ರಿ. ಎದ್ದು ಬಂದು ಲೈಟ್ ಹಾಕಿದ್ರೆ ಇಲ್ಲೊಂದು ಹಲ್ಲಿತ್ತು. ಮಂದಿ ಈಗ ಅದನ್ನ ಇಲ್ಲದೆ ಇದ್ದಾಗ ಬಂದಿರ್ತಾವ ಅನ್ಸುತ್ತೆ ಹಲ್ಲಿ. ಅವಾಗ ನೋಡ್ದೆ ಅಂದ್ರೆ ನಂಗೊಂದು ಸಮಾಧಾನ ಇಲ್ರಿ. ಈಗ ಎಲ್ಲೋ ಅಡುಗೆ ಮನೆಗೆ ಎಲ್ಲಿ ಬಂದಿರ್ತಾವ, ಎಲ್ಲಿ ಹರಿದಾಡಿರ್ತಾವ ಏನಂತ ಹೆದರಿಕೆ ಬಂದ್ಬಿಡ್ತೈತಿ. ಅದ್ರಾಗ ಮಕ್ಳು ಇರ್ತಾರಲ್ರಿ, ಭಾಳ ಡೇಂಜರ್ ಹಲ್ಲಿ ಏನಾದ್ರು ಮನ್ಯಾಗಿದ್ರ. ಹಾಗಾಗಿ ರಾತ್ರಿ ಕ್ಲೀನ್ ಮಾಡಿದ್ರು ಬೆಳಗ್ಗೆ ಒಂದ್ಸರಿ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊತೀನಿ ರೀ ನಾ ಇದನ್ನು. ಇಲ್ಲಿ ಏನಾದ್ರೂ ಮತ್ತು ಇವು ಲೈಟ್ಸ್ ಉಳುಕ ಬರ್ತಾವ್ರಿ ಹಲ್ಲು ಅವನ್ ತಿನ್ನಾಕ. ಹಾಗಾಗಿ ಹೆದರಿಕೆ ಬಿಡೈತಿ. ಒಟ್ಟು ನಮ್ಮನೆ ಹಲ್ಲು ಅನ್ನೋದು ಇರಲಿಲ್ಲ, ಹಲ್ಲು ಬಂದ್ಬಿಟ್ಟವು. ಅವಕ್ಕೂ ಏನಾರು ಒಂದು ಮಾಡ್ಬೇಕ್ರಿ ಓಡ್ಸಾಕ. ಈಗ ನಾನು ಪೂಜೆ ಮಾಡಿ ಸಿಗ್ತೀವಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾವ್ದಿಲ್ಲ ಭಾಳ ಸ್ಪೆಷಲ್ ಐತ್ರಿ, ಮಿಸ್ ಮಾಡ್ದನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಆಮೇಲೆ ಲೈಕ್ ಸಪೋರ್ಟ್ ಮಾಡಿರಿ. ಹೋಗಿದ್ನಂತ ಮೇಲೆ ಖಾಲಿ ಪೂರ್ತಿ
ಮಮ್ಮಿ,
ಓಪ.
ತೊಳೆದೆ ನೀನು?
ಹಾಂ, ಮನು ಹಿಡ್ದಾನ ತಿಕ್ಕಿಟ್ಟಿದ್ಯಾ? ಯಾಕೆ ನೀರು ಗಲೀಜದವ? ಇಲ್ಲ ಅಲ್ಲ, ಅದು ಫಸ್ಟ್ ಹಂಗೆ ಇರ್ತೈತಿ ಮೇಲೆ ನೊರೆ ನೊರೆ ನೀರು. ಈಗ ನೋಡ್ರಿ ಪೂಜೆ ಎಲ್ಲ ಆಯ್ತು, ನೀರು ಬಂದವು. ಇದು ಶುಕ್ರವಾರ ಹೋಗಂದ.
ನಾನು
ಏನು ಅಂತ ತೋರ್ಸು ತೋರ್ಸು.
ಸೋಗ ಒಂದು ಸೋಗ.
ಹಾಂ, ಚಾ. ಹ್ಞೂ, ಹಾಂ ಕುಡಿಯೋ ಅಂತೇಳಿ. ಇಲ್ಲಿ ನೋಡ್ರಿ, ಇವ ಕಪ್ ಆಟ ಆಡಕ್ಕೆ ಇಟ್ಕೊಂಡ್ರೆ. ಹಾಂ, ಅದಕ್ಕೆ ಕಿತ್ತಿತ್ತು ಈಗ ಮೋಟ್ರದಂದು ಆಗಲ್ಲ, ಅದಕ್ಕೆ ಕಿತ್ತಿತ್ತು, ಅದು ಕಟ್ಟೀನಿ.
ಏನ್ ಗೊತ್ತಾ, ಮೋಟರ್ ಫಿಕ್ಸ್ ಮಾಡಿದ್ರೆ ಕೂಡ ಇದನ್ನ ಇಲ್ಲಿ ಫಿಟ್ ಮಾಡ್ತಾರೆ.
ಹ್ಞೂ
ಓಕೆ, ಇದು ಓಪನ್ ಇರ್ತದೆ, ಹಿಂಗೆ ತಿರ್ಸಬೇಕಿದೆ ಒಂದು ಕೂಡ
ಹ್ಞೂ ಹಾಂ, ಅದನ್ನ ಅದನ್ನ ಕೂಡಿಸ್ತೀನಿ, ಕಟ್ತೀನಿ ಕಿತ್ತರು. ಇದು ಇದು ಹೆದ್ರಿಕೆ ಬರುತ್ತೆ ನಂಗೆ ಮೋಟ್ರದಂದು ಹಚ್ಚಕ್ಕೆ ಪೈಪ್ನ ಹೊಳ್ಳಿ.
ಅಲ್ಲ, ಇದು ಇದು ಕೂಡ ಹಿಂಗೆ ಇಲ್ಲಿಂದ ಟೈಟ್ ಮಾಡಿಸ್ಕೊಂಡು ಇಲ್ಲ ಎರಡ ಫಿಕ್ಸ್ ಮಾಡಿಸ್ಬೇಕು, ಒಳಗಲ್ಲಿ ಹೋಗೋದು ನಾನು.
ಹಾಂ, ಇದು ಕೇಳ್ತೈತಿ ಇದು. ಅಷ್ಟು ಮಾಡ್ಬೇಕು, ಫಿಕ್ಸ್ ಮಾಡಿಸಿ.
ಸಣ್ಣದಾತ ಆರು ತಿಂಗಳ ಕಳೀತು ಮನೆಗೆ ಬಂದು.
ಆರು ತಿಂಗ್ಳು ಆಯ್ತು ಮೋಟ್ರ್ ಫಿಕ್ಸ್ ಮಾಡೋಲ್ರಿ ನಾವು, ಹಿಂಗಾಗಿ ಮಾಡಾಕತ್ತೀವಿ. ಎಲ್ಲರ ಕೈಯಾಗ ಲಕ್ಷ್ಮಿ ಇದ್ರೆ ಬಡ ಬಡ ಆಕಾವ ಎಲ್ಲ ಕೆಲಸ.
ಆಯ್ತನಾ?
ಹಾಂ ಆಯಿತಾ. ನಮ್ಮ ಮನ್ವಿತ್ ಇಲ್ಲಿಂದ ಅವ್ನು ನೀರು ಬಂದಾಗ ಅದು ಖುಷಿನೋ ಖುಷಿ ರೀ. ಇವು ನಿಲ್ತಿ ತುಂಬಿಸ್ಯಾನ ಆ ಟಾಕಿಗೆ ನೀರು ಇಲ್ಲಿಂದನೇ ತುಂಬಿಸಿದ. ಮೋಟರ್ ಹಚ್ಚಕ್ಕೆ ಮುಂಚೆ ಇಲ್ಲೇ ಹಿಡಿತೀವಿ ನೀರು ನೀರು ನಳ್ದಾಗ. ಹೋಗ್ಯಾನ ಈಗ ಮತ್ತೆ ಮೇಲೆ ಎರಡನೇ ಸಲ ಈಗ ಇದು ನೀರು ಹೋಗತ್ಲೆ ಒಂದು ತಾಸ್ನ್ಯಾಗ ಒಂದು ನಾಲ್ಕು ಸಲ ಅಡ್ಡಾಡ್ತಾನೆ ಮೇಲೆ ಹುಡುಗ. ಈಗ ನಾಷ್ಟ ಮಾಡ್ಬೇಕ್ರಿ. ನಾಷ್ಟಾಕ ಹೆಚ್ಚಾಕತ್ತಿದ್ದೆ ನೋಡ್ರಿ, ಹೆಚ್ಚಾಕತ್ತಿದ್ದೆ ನೀರು ಬಂದ್ವು ಅಂತ ಎದ್ದು ಹೋದೆ. ಆಯಿತು, ಈಗ ಇವ್ರು ಖಾರನ ತಿನ್ನೋದಿಲ್ಲ ಜಾಸ್ತಿ, ಸ್ವಲ್ಪ ಇದು ಮಾಡ್ತೀನಿ ರೀ, ಉಪ್ಪಿಟ್ಟು ಮಾಡಿಬಿಡ್ತೀನಿ. ಬೇರೆ ಏನಾರು ಮಾಡ್ಬೇಕು ಅಂದ್ಕೊಂಡೆ, ಇಡ್ಲಿಗೆ ಹಾಕ್ಬೇಕು ಅಂದ್ಕೊಂಡೆ, ನೀನೆ ಮರ್ತ್ಬಿಟ್ರಿ. ಹಾಗಾಗಿ ನಾಳೆ ಮಾಡ್ತೀನಿ ಇಡ್ಲಿ. ಈಗ ನಾಳೆ ಶನಿವಾರ ಇರುತ್ತೆ, ನೀರು ಪಾರು ಏನೂ ಇರಲ್ಲ. ಹಾಲು ಟೀ ಮಾಡ್ಬೇಕಂತ ಇಟ್ಟೆ, ಈ ಕಡೆ ಅವ್ರು ತಂದಾರ, ಆಮೇಲೆ ಮಾಡ್ಕೋತೀನಿ.
ಗ್ಲಾಸ್ ಕೊಡು.
ತು ಚಕ್ಲಿ ತೊಂಬ ಏಸಲಿ ಹೋಗಿ ಬಂದು ಈಗ ಅಲ್ಲೇ ಮೇಲೆ.
ಯಾರು?
ಈಗ ನೋಡು ಸ್ನೇಹಿತರೆ, ತನು ಈಗ ಮಲ್ಕೊಂಡ. ಅವ್ರ ಪಪ್ಪ ಬಂದು ಮನುನ ಕಟಿಂಗಿಗೆ ಕರ್ಕೊಂಡೋಗ್ಯಾನ, ಕಟಿಂಗ್ ಮಾಡ್ಸ್ಕೊಂಬರಾಕ. ನೀವು ಹೇಳ್ದಂಗೆ ಇಬ್ರಿಗೆ ಒಟ್ಟಿಗೆ ಅಣ್ಣ ತಮ್ಮಗೆ ಮಾಡಿಸ್ಬೇಡ್ರಿ ಅಂದ್ರಲ್ಲ, ಹಾಗಾಗಿ ಇವನ್ಗೆ ಇನ್ನೊಂದು ದಿವ್ಸ ಮಾಡಿಸ್ರಾಯ್ತು ಅಂತೇಳಿ ರಮೇಶಿ ನಾನು ಮನ್ಯಾಗ ಇರಿಸ್ಕೊಂಡೆ. ಹಸಿವು ಅಂತಂದ ಮ್ಯಾಂಗೋ ತಂದಿದ್ರಿ ಮೊನ್ನೆ ಮೊನ್ನೆ ಸಂತೆ ಒಳಗೆ ಮ್ಯಾಂಗೋ ತಿನ್ಸಿದೆ, ತಿಂದ, ಅವನು ತಿಂದು ಹೋದ. ಇವನಿಗೆ ಹೊಟ್ಟೆ ತುಂಬಿತು ಒಂದು ಹಣ್ಣು ತಿಂದಿದ್ದಕ್ಕೆ ಮಲ್ಕೊಂಡಾನ. ಬಂದಮೇಲೆ ನಾನೇ ಕ್ಲೀನ್ ಮಾಡಿಸ್ತೀನಿ ಜಾಗ ಅಂತ ಹೇಳಿದಾರೆ. ಅವ್ರ ಪಪ್ಪನ ಜೊತೆ ಮಾಡಿಸಂತಾನಂತ ಇವನು, ಅದಕ್ಕೆ ಇನ್ನೂ ಮಾಡಿಲ್ಲ, ಮಲ್ಕೊಂಡಾನ. ಈಗ ನಾನು ಅಡುಗೆ ಕೆಲಸ ನಡೆಸಿದ್ರಿ, ಹಾಂ ಮಾಡಿಡು ಬರ್ತೀನಂತ ಹೋದರು. ಈ ಫ್ಯಾನ್ ಒಂದು ಎನಿ ಟೈಮ್ ಆನೇ ಇರುತ್ತೆ ನಮ್ಮದು. ಇಲ್ಲಿ ಇಲ್ಲಿ ನೋಡಿರಿ ಎಷ್ಟು ದಿನ ಆಗಿತ್ತು ಓಟ್ಸ್ ಖಾಲಿಯಾಗಿ ಮನ್ಯಾಗ ಹೇಳಿದ್ದೆ ಆರ್ಡ್ರ್ ಮಾಡಿರಿ ಅಂತೇಳಿ. ಅದ್ರಾಗ ತನುಮನ್ ಅಂತ ಭಾಳ ಭಾಳ ಮಿಸ್ ಮಾಡ್ಕೊಂಡಿದ್ರಿ ಈ ರೆಸಿಪಿನೆಲ್ಲ. ಓಟ್ಸ್ ತರಿಸು ಓಟ್ಸ್ ತರಿಸು ಮಮ್ಮಿ, ಓಟ್ಸ್ ಓಟ್ಸ್ ಅಂತೇಳಿ. ನಿನ್ನೇನು ಮೊನ್ನೆ ಮಾಡ್ಯಾರ, ಬೇಗ ಬಂದೈತೆ ರೀ, ಎರಡು ದಿನ ಆಗೈತೆ ಅಷ್ಟೆ ಆರ್ಡ್ರ್, ಬೇಗ ಬಂದೈತಿ. ಮಾಡಬೇಕು ಇವತ್ತು ನೈಟ್ ಅಥವಾ ನಾಳೆಯಿಂದ ಓಟ್ಸು ಏನಾದರೂ ಆಹಾರ ಮಾಡಿ ಕೊಡ್ಬೇಕು ಅವರಿಗೆ. ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ ರೀ, ಆಮೇಲೆ ತೋರಿಸ್ತೀನಿ ತೆಗೆದು.
ಆಮೇಲೆ ಇಲ್ಲಿ ನೋಡ್ರಿ, ಈಗ ನಮ್ಮ ಅಡುಗೆ ಮನೆ ಯಾವ ಥರ ಆಗಿದೆ ಅಂತೇಳಿ. ಈಗ ನಾನೀಗ ಇಲ್ಲಿ ಏನು ಮಾಡೀನಿ ನೋಡ್ರಿ, ಸ್ಪೆಷಲ್ ಇವತ್ತು ಊಟ ಮನ್ಯಾಗ. ವಾವ್, ಏನು ಚಂದ ಬಂದೈತೆ ನೋಡ್ರಿ. ಈರುಳ್ಳಿ ಸಾಗು ರೀ ಇದು, ಉಳ್ಳಾಗಡ್ಡಿ ಸಾಗು ಪೂರಿ ಜೊತೆಗೆ. ಪೂರಿ ಮಾಡಾಕತ್ತೀನಿ ಇವತ್ತು ಊಟ ಮಧ್ಯಾಹ್ನ ಊಟಕ್ಕೆ. ಯಾಕೆ ಒಟ್ಟ ಮಾಡಿಲ್ಲ ಪೂರಿ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ನಾನು. ನೋಡ್ರಿ ಏನು ಸಖತ್ತಾಗಿ ಬಂದಿತ್ತು, ಒಂಚೂರು ಗಂಟಿಲ್ಲ, ಒಂದು ಏನೂ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡೀನಿ. ಇದನ್ನ ರೆಸಿಪಿನ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ಯಾಗ, ರೆಸಿಪಿ ಚಾನಲ್ಯಾಗ ಶೇರ್ ಮಾಡಿರ್ತೀನಿ, ಒಂದ್ಸರಿ ಹೋಗಿ ನೋಡ್ರಿ ಸ್ನೇಹಿತರೆ. ಇದನ್ನು ಈರುಳ್ಳಿ ಸಾಗು ಮಾಡೋದು ಹೆಂಗಂತೇಳಿ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ಈಗ ಪೂರಿಗೆ ಹಿಟ್ಟು ಕಲಸಿಟ್ಟೀನಿ. ಕರಿಬೇವು ಒಂದು ಅರ್ಧ ತಾಸು ಆಗೈತೆ ರೀ ಕಲಸಿಟ್ಟು, ಅಲ್ಲೇ ನೆಂದ್ಬಿಟ್ಟೈತಿ, ಮಸ್ತ್ ನೆಂದೈತೆ ರೀ. ಪೂರಿ ಚಲೋ ಬರ್ತಾವೆ. ಈಗ ಇದನ್ನ ಪೂರಿ ಮಾಡ್ಬೇಕು ಬೇಗ ಬೇಗ. ಅವ್ರು ಬರತ್ಲೆ ನಾನೇನೋ ಮಾಡಿಡ್ಬೋದು ರೀ, ತಡ ಆಗಲ್ಲ ಪೂರಿ ಮಾಡೋದೇನು, ಬಿಸಿ ಬಿಸಿ ಮಾಡಿಕೊಟ್ರೆ ತಿಂತಾರೆ ಅಂತೇಳಿ ಸುಮ್ಮ ಬಿಟ್ಟಿದ್ದೀನಿ. ಮಾಡ್ಬೇಕೀಗ ರೈಸ್ ಅಂತ ಮಾಡಿಟ್ಟೀನಿ ರೀ, ಇಲ್ಲಿಟ್ಟಿನಿ ರೈಸ್. ಹೊರಗಡೆ ಬಿಸಿಲು ಐತ್ರಿ, ಹಿಂಗೈತೆ ಹೇಳ್ತೀನಿ, ಬಟ್ಟೆ ಕಲರ್ ಹೊಂಟವು ಅಲ್ಲೇ, ಆ ಪರಿ ಬಿಸಿಲು ಐತಿ. ಆಯಿತು ಮಳೆ ಒಂದು ವಾರ ಮೇಲೆ ಮೇಲೆ ಆಯಿತು, ಮತ್ತು ವಾರ ಮೇಲೆ ಮೇಲೆ ಆಗಿಲ್ಲ, ಮಾಡಾಗೋದು ಅದೆಲ್ಲ ಇತ್ತು. ನೋಡ್ರಿ ಕಣ್ಣು ಕುಗ್ತಾವೆ, ಹೊರಗೆ ನೋಡೋಕ್ಕಾಗಲ್ದು, ಹಂಗೈತೆ ಬಿಸಿಲು. ಇದು ಇಷ್ಟು ಹಾಕಿ ನೀವು ಮಳೆಗಾಲ ತೆಗೀರಿ ಅಂತ ಹೇಳಿರಿ, ತೆಗೆದ್ಬಿಟ್ರೆ ಏನಾಯ್ತು ಗೊತ್ತಾ, ಇಲ್ಲಿ ಇಲ್ಲಿ ನೋಡ್ರಿ ಕೆಳಗಡೆ ಇಲ್ಲಿ ಕಾಲು ಇಡಿಸ್ಕೊಡಲ್ಲ, ಇದು ಅಷ್ಟು ಬಿಸಿಲು ಇರ್ತೈತಿ. ಹಾಗಾಗಿ ಕಟ್ಸಿದ್ರಿ ಅದನ್ನ ವಾಪಸ್ಸು, ಇಲ್ಲ ಭಾಳ ಕಷ್ಟ ಐತಿ. ಇನ್ನೂ ಅಷ್ಟು ಪೂರ್ತಿ ಮಳೆ ಆಗೋಲ್ದು, ಮಳೆಗಾಲ ಅನ್ನಂಗಿಲ್ಲ. ಇನ್ನು ಇದು ಒಂದಿನ ಮಾಡೈತೆ, ಇನ್ನೊಂದು ದಿನ ರಣ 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 ಬಿಸಿಲು ಇರ್ತೈತಿ. ವಾಟ್ರ್ ಬಾಟ್ಲಿ ಇಟ್ಕೊಂಡು ಮಕ್ಕೊಂಡನ ಬಾಜು.
ನೋಡ್ರಿ ಶಿಲ್ಪಾರ್ ಮಮ್ಮಿ ಪೂರಿ ರೆಸಿಪಿ ಮಾಡ್ಯಾರ. ಪೂರಿ ಮತ್ತು ಗದಗ ಸೈಡ್ ಮಾಡ್ತಾರಲ್ಲ, ಏನೋ ಶಿಲ್ಪ ಅದು? ಏನು ಏನು ಸಾಕು ಶಿಲ್ಪ?
ಈರುಳ್ಳಿ ಸಾಗು.
ಈರುಳ್ಳಿ ಸಾಗು ಮಾಡ್ಯಾಡ್ರಿ.
ಹಾಂ, ಗೋಧಿ ಹಿಟ್ಟಿನ ಪೂರಿ ರೀ ಇವು.
ಹೌದಾ?
ಹ್ಞೂ, ಅನ್ಸೋದಿಲ್ಲ, ಆದ್ರೆ ಗೋಧಿ ಹಿಟ್ಟಿನ ಪೂರಿ ಇವು.
ಹಂಗೆ ಅನ್ಸೋದೇ ಇಲ್ಲಲ್ಲ.
ನೋಡಿ ಎಷ್ಟು ಚಂದ ಉಬ್ಬರ್ತದೆ.
ಹಾಂ, ಅಲ್ಲಿ.
ಇನ್ನೊಂದು ಏನು ಗೊತ್ತ್ರಿ, ಇದಕ್ಕೆ ಇಷ್ಟು ಚಂದ ಉಬ್ಬ ಬರ್ತಾವಂದ್ರೆ ಇದಕ್ಕೆ ಒಂಚೂರು ಸೋಡಾ ಪುಡಿ ಹಾಕಿಲ್ಲ ನಾನು.
ಹ್ಞೂ, ಹೌದಾ?
ಹಾಂ, ಒಂದು ಫೋಟೋ ಕ್ಲಿಕ್ ಮಾಡಿರಿ ನೀಟಾಗಿ.
ಹ್ಞೂ.
ಹಾಂ, ಕ್ರ ಈಗ ಒಂದು ನಿಮ್ಮದು ಕ್ರಾಸ್ ಮೇಲೆ. ಹಾಂ,
ನಾ ಗೋಧಿ ಪುರಿಲಿ ಗೊತ್ತಾಕೊಂಡ ಉಬ್ಬಿನ ಮೇಲೆ ಮೆತ್ತಗೆ ಹಾಕೋಲ್ಲ, ಅವಾಗ ಕಲರ್ ಗೊತ್ತಾಗ ಗೋಧಿ ಪೂರಿ ಅಂತೇಳಿ.
ಹ್ಞೂ ಹ್ಞೂ ಹಾಂ, ಅಲ್ಲೇ ಗೊತ್ತಾಗತ್ತೆ.
ಸರಿ ಮಾಡು, ಅವ್ರು ಊಟ ನಾಷ್ಟ ಮಾಡತ್ತಾರ, ತಿನ್ನಾತಾರ ಊಟ ನಾಷ್ಟ ಎಲ್ಲ ಒಂದರ ಮಧ್ಯಾಹ್ನದಾಗ.
ಹ್ಞೂ
ಹೆಂಗಾಗ್ಯದ ಮನು? ಸ್ವಲ್ಪ ನಮ್ಮ ಮನೆ ನೋಡ್ರಿ ಇವತ್ತು ಮನೆ ಎಷ್ಟೆಲ್ಲ ಚೇಂಜ್ ಆಗೈತಿ.
ಸೂಪರ್.
ಅವಂಗ ಸ್ವಲ್ಪ ತಲ್ಯಾಗ ತುರ್ಸಾಗತೈತಿ, ಸಣ್ಣ ಗುಳ್ಳೆ ಆಯ್ತು, ಬೆವ್ರು ಸಲಿಗತ್ತೆ ಆಗತೈತ್ರಿ. ಹಾಗಾಗಿ ಸಣ್ಣ ಕಟಿಂಗ್ ಮಾಡ್ಸ್ಕೊಂಬಂದೇನಿ ರೀ. ಇನ್ನು ಸ್ಕೂಲಿನ ಒಂದು ವಾರ ಆಯ್ತು ಅಂತೇಳಿ ಅಷ್ಟೊಂದು ಮಟ್ಟ ಬರ್ತಾವಲ್ಲ ಮನ್ವಿತ? ಹ್ಞೂ ಓಪ.
ಪಪ್ಪ, ಅಲ್ಲಿ ಮಷಿನ್ ಇಲ್ಲಿ ಕೂರ್ಗ ಅಂತಾಗಿಲ್ವಾ ಹಿಂಗ್ ಮಾಡ್ಬಿಟ್ರೆ ಅಟ್ಟ.
ಹ್ಞೂ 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 ಮಷಿನ್ ಗಬ್ಬರ್ ಅಂದ್ಬಿಡ್ತಾನೆ ಅವಾಗ. ಹ್ಞೂ ಹಿಂಗೆ ಮಾಡ್ಸಿಲ್ರಿ ಇಬ್ಬರು. ಮೊನ್ನೆ ಲಾಸ್ಟ್ ಟೈಮ್ ಕಟಿಂಗ್ ನಮ್ಮ ಮನ್ಯಾಗ ಇವ್ರಿಗೆ ಮಾಡ್ದಾಗ ಹೇಳಿದ್ರಿ ನೀವು, ಹಾಗಾಗಿ ಇಬ್ರಿಗೆ ಒಂದ್ಸಲ ಮಾಡಿಸ್ಬಾರಂತ ಇವತ್ತು ಇವ್ನು ಮಾಡಿಸ್ಕೊಂಬಂದಿನಿ ರೀ. ನಾಳೆಗೆ ನಮ್ಮ ತನುನ್ ಮಾಡಿಸ್ಕೊಂಬರ್ತೀನಿ ರೀ ಕಟಿಂಗ್. ನೋಡಿಲ್ಲ ಅವ್ರ ಅಣ್ಣ ಪೂರಿ ಮತ್ತು ಸಾಗು ಅವ್ರ ತಮ್ಗೆ ತಿನ್ಸಾತನ, ತಿನ್ಸ್ಕೊಂತ ಊಟ ಮಾಡತ್ತಾನ.
ಆ
ಇಷ್ಟೊತ್ತನ ಇಬ್ರಿಗೆ ಜಳಕ ಮಾಡಿಸಿದ್ರಿ ನಾನು. ಅವ್ರ ಮಮ್ಮಿ ಅಡುಗೆ ಒಳಗೆ ಬಿಜಿ ಆಗಿದ್ಲ.
ನಂಗೆ ತಲೆ ವಿಶ್ವಾಸ.
ಹಾಂ, ಹಿಂಗೆ ತಲೆ ವಿಶ್ ಮಾಡಿಸಿದ್ರಿ, ಹಿಂಗೆ ಹಂಗೆ ಮೈ ವಿಶ್ ಮಾಡಿಸಿದ್ರಿ. ಈಗ ನಾವು ವಿಶ್ ಮಾಡಿಸ್ಬೇಕು. ಟೈಮ್ ನೋಡ್ರಿ ಪೌಣೆ ಮೂರು, ಪೌಣೆ ನಾಲ್ಕು ಆತು, ಮೂರಲ್ರಿ ಪೌಣೆ ನಾಲ್ಕು ಆತು. ಇನ್ನೇನು ತಿನ್ನೋದು, ಊಟ ಮಾಡೋದು, ಓಡೋಗೋದು ಮತ್ತು ಅಂಗಡಿ ಡ್ಯೂಟಿಗೆ ಕೆಲ್ಸಕ್ಕೆ ಹೋಗ್ಬೇಕ್ರಿ ನಮ್ಮ ಹೋಟೆಲ್ ಕೆಲ್ಸಕ್ಕೆ. ಬರ್ತೀವಿ ಮನ ಅಂಗಡಿ ಚಾಲು ಮಾಡಕತ್ತ. ಹ್ಞೂ ಹಿಂಗಿತ್ತು ನೋಡ್ರಿ.
ಹಾ
ಸ್ವಲ್ಪ ನೀನು ಬಾ ಬೇಗ ಬೇಗ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಬಂದು ಈಗ ಚಾ ಕುಡಿಯಾಕ ಕುಂತೀವಿ.
ಅಜ್ಜಿ ಬಂದೈತಿ. ಅಜ್ಜಿ ಎಲ್ಲಿದೆ? ಅಜ್ಜಿ ತೋರ್ಸ, ಚಾ ತೋರಿಸ್ತಲ್ಲ ಇಲ್ಲ ಅಜ್ಜಿ
ಅಮ್- ಆ, ಇಲ್ಲಿ ದಸರಲ್ಲಪ್ಪ.
ತೋರ್ಸಿದ್ಯಾ ಅಪ್ಪ?
ಅಲ್ರು ಆಮೇಲೆ.
ಹಾ, ಅದಕ್ಕ ಅಮ್ಮರ್ ಬಂದ್ರಿ, ಚಾ ಮಾಡಿದ್ವಿ, ಚಾ ಕುಡಿಯಾಕತ್ತೀವಿ. ಟೈಮು ಏಳು ಗಂಟೆ ಆಗೈತ್ರಿ. ನಮ್ಮ ಮನ್ವಿತ ಮಮ್ಮಿ ಕುಡಿ. ನಮ್ಮ ಮನೆ ಹೋಗಿ ಹಾಲು ತೊಗೊಂಬಂದ್ರಿ. ಹಾ, ಇವತ್ತು ಸಂಜೆ ಚಾ ಮಾಡಿದ್ದಿಲ್ಲ ನೀನು, ಲೇಟ್ ಆಯ್ತು, ಕೆಲಸ ಹಂಗ ಉಳ್ದಿದ್ವು, ವಿಡಿಯೋ ಎಡಿಟ್ ಮಾಡ್ಕೊತ ಕೂತು. ಆಮೇಲೆ ಅಮ್ಮಾರ್ ಬಂದ್ರು, ಹಂಗಾಗಿ ಇವನ್ನ ಹೋಗಿ ಹಾಲು ತಂದ್ಬಿಟ್ಟ. ಚಾ ಮಾಡ್ಕೊಂಡು ಏಳು ಗಂಟೆಗೆ ಚಾ ಕುಡಿಯತ್ತೀವಿ. ಸಂಜೆ ಐದರಿಂದ ಆರು ಗಂಟೆಗೆ ಚಾ ಕುಡಿಯೋದ್ನ. ಆತು ತುಲಿಯಪ್ಪ, ಚಾ ತುಲಿ ನೀನು ತೋ.
ದೊಡ್ಡ ಹಿರಿಯ ಮನುಷ್ಯರ್ಗತೆ ಕಾಂತ ಬಂದು
ಹಾಂ
ಮಮ್ಮಿ.
ಹೂವಪ್ಪ. ಹಾಂ, ಇತ್ತು ನೋಡ್ರಿ, ಸಣ್ಣ ನಾಲ್ಕು ಕಪ್ನ್ಯಾಗ ಕುಡಿಯಾಕತ್ತಾನ ಊದ್ಕೊಂಡು ಎಷ್ಟು ಚಂದ. ಇದು ಪಾಪು ಆಗೈತಿ, ದೊಡ್ಡ ಪಾಪು. ಪ್ಲೇಟಿಗೆ ಹಾಕೊಂಡು ಆರಿಸಿ ಕಪ್ಗೆ ಹಾಕೊಂಡು ಕುಡಿತೈತ್ರಿ ವಾಪಸ್. ಅಂತ ಏನಾತ್ರಿ
ಸಾಮಾನ ಕಾಣ್ತಿದ್ದಿದ್ದಿಲ್ಲ ಅವಾಗ, ಈಗ ಎಷ್ಟೊಂದು ಮಾಡಿರ್ಲಿ ಆತನ. ಆ ಹ್ಞೂ.
ಇವು ಏನ್ರಿ ಸಾಮಾನ? ಏನಿಲ್ರಿ, ಯಾವಾಗ್ಲೂ ಅಷ್ಟ ಅದಾವು.
ಏ ಅವ್ವ, ಅಷ್ಟು ಇದ್ದಿದ್ದಿಲ್ಲ ಬಿಡು.
ಇಲ್ಲ ಇಲ್ಲ, ನೀವು ಜಾಸ್ತಿ ಒಳಗೆ ಅಡುಗೆ ಮನೆ ಸರಿಯಾಗಿ ನೋಡಿಲ್ಲ ಅನ್ಸತ್ರಿ.
ಏ
ಇದು ಅಷ್ಟ ಅದಾವ್ರಿ. ನಾವು ಇಲ್ಲಿ ಈ ಮನೆಗೆ ಬಂದ್ಬಿಟ್ಲೆ ಅವು ಕಾಜಿನ ಡಬ್ಬಿ ರೀ, ಅವು ಸ್ಟೀಲ್ ಡಬ್ಬಿ, ಇದು ಬಾಂಡೆ ಸಾಮಾನು ಸ್ಟ್ಯಾಂಡ್ ಇಷ್ಟ. ಒಂದೆರಡು ನೀವು ಅನ್ನೋ ಪ್ರಕಾರ ಒಂದೆರಡು ಸಾಮಾನು ಎರಡು ಎರಡು ಬಂದವ್ರಿ.
ಹೆಚ್ಚಾಗ್ಯಾವ. ಹಾಂ.
ಯಾವ್ದಂತ ಹೇಳ್ತೀನಿ ನೋಡ್ರಿ. ಅಲ್ಲಿ ಅಲ್ಲಿ ಡಬ್ಬಿ ಕಾಣತ್ತಲ್ರಿ, ಇಲ್ಲಿ ಕೆಳಗೆ ಅಲ್ಲಿ ಮೊಟ್ಟೆ ಇಟ್ಟಿನಲ್ರಿ, ಆ ಡಬ್ಬಿ ಇಲ್ಲ ದೊಡ್ಡದು.
ಹ್ಞೂ. ಹ್ಞೂ.
ಆ ಡಬ್ಬಿ ಮೊನ್ನೆ ನನ್ನ ತವ್ರ ಮನೆಯಿಂದ ತೊಗೊಂಬಂದೆ. ನಮ್ಮ ನಮ್ಮವ್ವ ಬಂದ್ಲಲ್ರಿ, ಒಂದು ಡಬ್ಬಿ ಕೊಡ್ಬೇ, ಎಲ್ಲ ಸಣ್ಣ ಸಣ್ಣ ಹೋದವು ಅನ್ನೆ, ಆ ಡಬ್ಬಿ ತೊಗೊಂಬಂದ್ವಿ.
ಅದನ್ನೇ ಹೇಳಾಕ್ತೀನಿ ಮತ್ತೆ. ಹ್ಞೂ.
ಯಾಕೆ ನಮ್ಮ ತಮ್ಮನ ಬಂದಿದ್ನಲ್ರಿ ಜೊತೆಗೆ ಅವಾಗ.
ಹಾಂ.
ಅದು ಒಂದು ಒಂದು ಪುಟ್ಟಿ ರೀ, ತೋರಿಸ್ತೀನಿ ಒಂದು ದೊಡ್ಡ ಪುಟ್ಟಿದ್ದ. ಮಂಡ್ಯಕ್ಕೆ ಹೆಚ್ಚಾಕ ಇರ್ತಿದ್ದಿಲ್ಲ, ನಿಮ್ಮ ಮನೆ ಬಂದು ಇಸ್ಕೊಂಬರ್ತಿದ್ನಲ್ರಿ.
ಹಾಂ. ಹಾಂ.
ಅದ್ರ ಸಲುವಾಗಿ ಅಮ್ಮರ ಮನೆಗೆ ಹೋಗ್ತೀನಿ ನಾನು ಅಂಥದ್ದು ಏನೋ ಚಮ್ ಸುಮಾರು ಏನು ಹಚ್ಬೇಕಂದ್ರೆ ಏ ಸುಮ್ಮನೆ ಅದಕ್ಕೆ ಒಂದು ತೊಗೊಂತೀನಿ ಅನ್ನೆ. ಜಗ್ಗ ಸಾಮಾನು ಮಾಡಿಟ್ಟಾಳ್ರಿ ನಮ್ಮವ್ವ.
ಹ್ಞೂ.
ನಾ ಏನು ತರೋದಿಲ್ಲ, ಅಲ್ಲಿಂದ ಇವ್ರನ್ನ ಕರ್ಕೊಂಬರೋದ ದೊಡ್ಡದು ಅಂತೇಳಿ.
ಹ್ಞೂ.
ಸುಮ್ಮನೆ ಒಂದು ನಿಮಿಷ ಅಪ್ಪಾಜಿ. ಅದಕ್ಕೆ ನಮ್ಮ ತಮ್ಮ ನಮ್ಮ ಇಬ್ಬರು ಬಂದ್ರಲ್ಲ, ಇವರು ಇದ್ರು, ಇವ್ರು ಅಪ್ಪಾಜಿ ಇದ್ರಲ್ಲ, ಒಟ್ಟಿಗೆ ಬಂದ್ವಿ.
ಹ್ಞೂ.
ಎಲ್ಲ ಲಗೇಜ್ ಜಾಸ್ತಿ ಆದ್ರೆ ನಡೀತೈತಿ ಬರ್ರಿ ಅಂತೇಳಿ ಅದೊಂದು ದೊಡ್ಡ ಪುಟ್ಟಿ, ಅದೊಂದು ಡಬ್ಬಿ ತೊಗೊಂಬಂದೀನಿ ರೀ.
ಹ್ಞೂ, ಅದಕ್ಕೆ.
ಅದಕ್ಕೆ ನಿಮ್ಗೆ ದೊಡ್ಡ ಸಾಮಾನು ಕಾಣತ್ತೆ ಮನ್ಯಾಗ.
ತೊಗೊಂಡ್ರೆ ತೊಗೊಂಡ್ ತಿಂದ್ರಮ್ಮ, ತೊಗೊಂಡು ನಾನು ತೊಗೊಳೋದಿಲ್ಲ. ನಾವು ಏನು ಅಂತ ಪರಿ ಅಡುಗೆ ಮಾಡ್ತೀವಿ ಅಂತೇಳಿ ನಾನು ಹಿಂಗೆ ಬಿಡ್ತೀನಿ.
ಇವ ಏನ್ ಮಾಡುದು ಬಿಡಿವ, ಹೋತ್ ಮಾಡಿ.
ಅವ ಆಮೇಲೆ ತಿಕ್ಕಾಕ ವಜ್ಜಲ್ರಿ. ನಾಳೆ ಹಬ್ಬ, ನಾಳೆ ಶ್ರಾವಣದಾಗ ಇಷ್ಟು ಕ್ಲೀನ್ ಮಾಡ್ತೀನಲ್ಲ, ದೊಡ್ಡ ಇದು ಹೈರಾಣ ಬಿದ್ದೋಕಿವಿ ಎರಡು ಮೂರು ದಿನ ನಾವು.
ಹ್ಮ್ ಶ್ರಾವಣದಾಗ ಐತಿ ನೋಡ್ ಹೋಳ.
ಸರಿಯಾ?
ಶ್ರಾವಣದಾಗ ನಮಗೂ ಐತಿ ಯವ್ವ, ಮನಿ ಹೊಲಸಾಗೈತಿ.
ಹಾಂ,
ಎಲ್ಲಾ ತಿಕ್ಕುದ ಹೆಂಗ ಮಾಡೋದ್ ಹೆಂಗ ಯವ್ವ, ದೇವ್ರಿಗೆ ಗೊತ್ತದ ಮಾಡ್ತಾರ. ಬಂದ ನೋಡ್ ಫೋನ್ ಹಚ್ಚಿದ್ ನೋಡ್.
ಉಳ್ಳಿ
ಯಾರು ಅಜ್ಜಾರನ್ರಿ?
ಹ್ಮ್ ಹಲೋ.
ಸ್ನೇಹಿತರೆ, ಈಗ ನೋಡ್ರಿ ಇವ್ರು ಸ್ವಲ್ಪ ಹೊರಗೆ ಹೋಗೋಣ ಅಂದ್ರೆ ಹಾಗೆ ಹೊರಗೆ ಹೋಗಿದ್ದೆ. ನಮ್ಮ ಅಂಗಡಿ ಕಡೆ ಅಲ್ಲ, ಹಂಗೆ ಸ್ವಲ್ಪ ನಮ್ಮ ಅಂಗಡಿಗಿಂತ ಇಚ್ಚಾಕ ಒಳಗಡೆನ ಹಂಗೆ ಸ್ವಲ್ಪ ಹತ್ರದಲ್ಲಿ ಇರೋ ಅಂಗಡಿಗೆ ಹೋಗಿ ಬಂದ್ವಿ.
ಮಮ್ಮಿ ಮಮ್ಮಿ
ಹೇಳ್ಕಂದ
ಇಲ್ಲೊಂದು ಐತೆಲ್ಲ ತೆಲ್ಲೊಂದು ಅಲ್ಲಿ ಬಂದಿದೆ.
ಹಾಂ ಅಲ್ಲಿ ಹೋಗಿ ಬಂದ್ವಿ ರೀ. ಟೈಮ್ ಆಗೈತಿ ಒಂಬತ್ತು ಹದಿನೈದು ಆಗೈತಿ. ಅಮ್ಮ ಹೋದ್ರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೂತಿದ್ರು ಅಷ್ಟೇ ಹೋದ್ರು. ರಾತ್ರಿಗೆ ಈಗ ಅಡುಗೆಗೆ ಅನ್ನ ಐತ್ರಿ. ಮಧ್ಯಾಹ್ನ ಪೂರಿ ಮತ್ತು ಈರುಳ್ಳಿ ಸಾಗು ಮಾಡಿದ್ನಲ್ಲ, ಅನ್ನ ಐತಿ, ಆಮೇಲೆ ಈರುಳ್ಳಿ ಸಾಗುನ ಐತಿ. ಅದ್ರ ಜೊತೆಗೆ ಸ್ವಲ್ಪ ಬಿಸಿದು ಇವರು ಎಷ್ಟು ದಿನ ಆಯ್ತು ಓಟ್ಸ್ ಓಟ್ಸ್ ಅನ್ನಕತ್ತಿ, ಇವತ್ತು ಬಂದವಲ್ಲ ಮಾಡೋರಿಗೆ ಬಿಡವಲ್ರು. ಹಾಗಾಗಿ ಓವರ್ ನೈಟ್ ಓಟ್ಸು ಬೆಳಿಗ್ಗೆ ಕೊಡ್ತೀನಿ ಈ ಸದ್ಯಕ್ಕೆ.
ಒಂದ್ ಪ್ಯಾಕೆಟ್ನಾಗ ಒಂದ್ ಡಬ್ಬ್ಯಾಗ.
ಹ್ಞೂ ಈ ಸದ್ಯ ಓಟ್ಸ್ ಉಪ್ಪಿಟ್ಟು ಮಾಡ್ತೀನಿ ರೀ ಸ್ವಲ್ಪ. ಇದು ಬೌಲ ತಗೊಂಡು ಹೋಗ್ತೀನಿ. ಇದು ಒಂದೂವರೆ ಕೆ ಜಿ ಬಂದೈತೆ ರೀ, ಒಂದೂವರೆ ಕೆ ಜಿದು ಆರ್ಡ್ರ್ ಮಾಡ್ರಿ. ಇದು ಒಂದು ಕೆ ಜಿ ಡಬ್ಬೆ ಬಂದೈತಿ, ಇದು ಅರ್ಧ ಕೆ ಜಿ ಪ್ಯಾಕೆಟ್ ಬಂದೈತಿ. ಫಸ್ಟಿಗೆ ಡಬ್ಬಿನ ಖಾಲಿ ಮಾಡೋಣ, ಯಾಕಂದ್ರೆ ಪ್ಯಾಕೆಟ್ ಓಪನ್ ಮಾಡಿಟ್ವಿ ಅಂದ್ರೆ ಅವು ಇದು ಅನ್ಸೋದಿಲ್ಲ. ಸರಿ, ನಂಗೆ ಯಾಕೋ ಅನ್ಸೋದಿಲ್ಲ, ಇದನ್ನ ಖಾಲಿ ಮಾಡಿಬಿಡೋಣ ಫಸ್ಟ್ ಅಂತೇಳಿ ಇದು ಓಪನ್ ಮಾಡ್ತೀನಿ. ತೆಗಿಕಂತ ಈ ಥರ ಇರ್ತೈತಿ ಇದು. ಆ ಬಾಕ್ಸ್ನಾಗ ಫ್ಲಿಪ್ಕಾರ್ಟ್ ಆಗಲ್ಲ ತೋರಿಸಿದ್ನಲ್ಲ ಅದ್ರಾಗ. ಸರಿ ಕಂದ, ಇದನ್ನ ತೆಗಿಯೋದು ಸರಿ.
ತೂತು ತೂತು ಮಾಡಿ.
ಹ್ಞೂ ತೂ ತೂತ್ ಮಾಡ್ತೀನಿ ಕಂದ. ಬಾಯಲ್ಲಿ ಫೋನ್ ಹಿಡಿ ಬಾಯ್ನ.
ಹ್ಮ್ ಸ್ಟಾರ್ಟ್ ಮಾಡಿದೆ.
ಎಷ್ಟು ಪ್ಯಾಕಿಂಗ್ ಎಷ್ಟು ಚಲೋ ಮಾಡಿರ್ತಾರೆ ಗೊತ್ತ್ರಿ ಇದನ್ನು. ಆ ಬಾಕ್ಸ್ನಾಗ ಹಾಕಿ ಮತ್ತೆ ಈ ಥರ ಕೊಟ್ಟಿರ್ತಾರೆ ಮೇಲ್ಗಡೆ ಪ್ಲಾಸ್ಟಿಕ್. ಎಷ್ಟು ದಪ್ಪ ಇರುತ್ತೆ ಇದು.
ಮತ್ತು ಮತ್ತೆ ವಾಸನೆ ಬರಬೇಡ ಅಂತಲ್ಲಿ ಹುಲಕ್ಕ.
ಹ್ಞೂ ಹಾಂ ಅದಕ್ಕೆ ಈ ಥರ ಇರುತ್ತೆ ನೋಡ್ರಿ ಓಟ್ಸು. ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಮಾಡಿದ್ದು. ಈ ಈ ಮನೆ ಬಂದಮೇಲೆ ಎರಡನೇ ಸಲ ರೀ ತೊಗೊಳಕತ್ತಿದ್ದು. ಈ ನಡುವ ಕಲೆಗೆ ಎಷ್ಟು ದಿನ ಆಗೈತೆ ಅದು ತರಿಸ್ತೇ ಇಲ್ಲ ನಾನು. ಸ್ವಲ್ಪ ಮಾಡ್ತೀನಿ ಬಿಸಿದು ಇವರಿಬ್ಬರಿಗೆ ಸಾಕು. ಇಷ್ಟು ಉಪ್ಪಿಟ್ಟು ಜಾಸ್ತಿ ಆಯ್ತು.
ಅಷ್ಟು ಸಾಕು.
ಈ ಥರ ಬಾ ಮುಂದೆ ಬಾ ಮುಂದೆ ತೋರ್ಸ್. ಈ ಥರ ಇರ್ತೈತೆ ನೋಡ್ರಿ ಓಟ್ಸ್.
ಓಟ್ಸ್ ಹಂಗನ್ ತಿನ್ಬಾರಿ ಓಟ್ಸ್ನ. ಮಮ್ಮಿ ಮಮ್ಮಿ ಕೊಡ್ ಸ್ವಲ್ಪ ನನ್ನ ಕೈಯಾಗ.
ಹ್ಞೂ ಹಂಗನ ತಿನ್ಬೋದು. ಹ್ಞೂ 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 ಬೇಡ.
ಬೆಲ್ಲ ಹಾಕಿ, ಆರೆಂಜ್ ಹಾಕಿ, ಆಪಲ್ ಹಾಕಿ ಮಾಡ್ಕೊಡ್ತೀನಿ.
ನಾಳೆ ನಾಳೆ ಅದು ಓಡ್ಸು ಓಡ್ಸು ನಾಳೆ ಈಗ ಓಡ್ಸು ಪೆತ್ತು.
ಈಗ ನೀನು ಒಂದು ಕೆಲಸ ಮಾಡು, ತಗೋ. ಇದು ಅದಲ್ಲ, ಇದು ತಗೋ, ಅಲ್ಲಿ ಹಾಕೋ ಹೊರಗೆ ಹೋಗುತ್ತ ಬಾ. ಈಗ ಬೇಗ ಬೇಗ ಉಪ್ಪಿಟ್ಟು ಮಾಡೋಣ್ರಿ. ಸರಿ ಸ್ನೇಹಿತರೆ, ಬರ್ರಿ ಈಗ ಅಡುಗೆ ಮಾಡೋಣ. ಸ್ನೇಹಿತರೆ ಬರ್ರಿ, ಈಗ ರಾತ್ರಿ ಅಡುಗೆ ಮಾಡಬೇಕು ಹೇಳಿದ್ನೆಲ್ಲ. ಓಟ್ಸ್ ಉಪ್ಪಿಟ್ಟು ಈಗ ಮಾಡಾಕತ್ತೀನಿ, ಯಾಕಂದ್ರೆ ಟೈಮ್ ಆಗೈತಿ, ಪೌಣೆ ಹತ್ತು ಆಗೈತಿ. ಯಜಮಾನ್ರು ಇನ್ನೂ ಬಂದಿಲ್ಲ. ಬೇಗ ಮಾಡಿಟ್ರೆ ಬಿಸಿದು ಇವರು ಅವ್ರ ಪಾಪ ಬರ್ದಾನ, ಇವ್ರು ಊಟ ಮಾಡೋದಿಲ್ಲ. ಬಿಸಿ ಎಲ್ಲ ಆರಿಬಿಡ್ತೈತಲ್ಲ, ಆರಿ ತಿನ್ನೋಕಷ್ಟು ಟೇಸ್ಟ್ ಅನ್ಸೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡೋಣ, ಯಜಮಾನ್ರು ಬರೋ ಸ್ವಲ್ಪ ಹೊತ್ತು ಮುಂಚೆದ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಇನ್ನೇನು ಬರ್ಬೋದು, ಹಾಗಾಗಿ ಈಗ ಮಾಡಾಕತ್ತೀನಿ. ಬರೀ ಈಗೆಲ್ಲನ ರೆಡಿ ಇಟ್ಕೊಂಡಿನಿ ನಾನು. ಓಟ್ಸ್ ಉಪ್ಪಿಟ್ಟು ಮಾಡೋಕೆ ಇವೆಲ್ಲ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು, ಟ ನಿಂಬೆ ಹಣ್ಣು, ನಿಂಬೆಹಣ್ಣಿನ ರಸ, ಮೆಣ್ಸಿನ್ಕಾಯಿ, ಇದಿಷ್ಟು. ಯಾಕೆ ಕಂದ? ಸ್ನೇಹಿತರೆ ನೋಡ್ರಿ, ಓಟ್ಸ್ ಉಪ್ಪಿಟ್ಟು ಸಖತ್ತಂದ್ ಸಖತ್ತಾಗೈತಿ, ಟೇಸ್ಟ್ ವೈಸ್ ಹಂಗಾಗೈತಿ. ನೋಡಾಕ ನೋಡ್ರಿ, ನೋಡಿದ್ರೆ ಹಿಂಗ ತಿನ್ಬೇಕು ಅನ್ಸಾಕತೈತಿ, ಅಷ್ಟು ಮಸ್ತ್ ಐತಿ.
ಸ್ಪೂನ್
ಹ್ಞೂ ಹೆಂಗೈತ್ರಿ? ಸೂಪರ್ ಆಗೈತಿಲ್ಲ? ಭಾರಿ ಆಗೈತ್ರಿ ಓಟ್ಸ್ ಉಪ್ಪಿಟ್ಟು ಈ ಥರ ಮಾಡೋದ್ರಿಂದ. ಇದನ್ನ ರೆಸಿಪಿ ಚಾನಲ್ ಶೇರ್ ಮಾಡಿರ್ತೀನಿ, ನೀವು ನೋಡ್ರಿ ಸ್ನೇಹಿತರೆ, ಸಖತ್ತಿರತ್ತ. ಈ ಡಯಟ್ ಮಾಡೋರಿಗೆ, ಈ ತೂಕ ಇಳಿಸ್ಬೇಕನ್ನೋರಿಗೆ ಭಾರಿ ಇರತ್ತೆ ರೀ ಇದು. ಬೇಕು ಒಂದ್ಸರಿ ಟ್ರೈ ಮಾಡ್ರಿ, ಮಾಡ್ಕೊತೀನಿ, ಸಖತ್ತಾಗಿರ್ತೈತಿ. ತಗೊಂಡ ಊಟ ಮಾಡಿ.
ಸ್ಪೂನ್.
ಹ್ಞೂ ಸ್ನೇಹಿತರೆ, ಇನ್ನೊಂದು ವಿಷಯ ಹಾಗೆ ಮರ್ತೆ. ಒಬ್ಬರು ಸಿಸ್ಟರು ಅವ್ರದ್ದು ಮತ್ತು ಅವ್ರ ಮನೆಯವ್ರದ್ದು ಬರ್ತ್ಡೇ ಐತೆ ಅಂತ ವಿಶ್ ವಿಶ್ ಮಾಡಿರಿ ಅಂತ ಹೇಳಿದ್ರು. ಜೂನ್ ಒಂದನೇ ತಾರೀಕಿಗೆ ಬರ್ಡೇ ಐತಿ, ವಿಶ್ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ಹೆಸರು ನೇಮ್ ಎಲ್ಲ ಕಮೆಂಟ್ ಮಾಡಿದಾರ. ಮೆಹಬೂಬ್ ಅಣ್ಣ ಆ್ಯಂಡ್ ಮಮತಾ ಅಕ್ಕ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ನೂರಾರು ಕಾಲ ಸುಖವಾಗಿ ಬಾಳ್ರಿ. ಇವು ಏನಾದರೂ ಈ ಥರ ಕಮೆಂಟ್ ಮಾಡಿರ್ತಾರಲ್ಲ, ವಿಶ್ ಮಾಡಿರಿ, ಹಾಯ್ ಹೇಳ್ರಿ ಅವೆಲ್ಲ ಅಂತೇಳಿ, ಅವು ಒಂದೊಂದು ಸರಿ ನೆನ್ಪು ಎಡಿಟ್ ಮಾಡುವಾಗ ಪಟ್ಟ ನೆನಪಾಗಿರೋದಿಲ್ಲ. ಹಾಗಾಗಿ ನಾನು ಈಗ ವಿಡಿಯೋ ಎಡಿಟ್ ಮಾಡಾಕತ್ತಿದ್ದೆ, ಹಾಗೆ ಜಸ್ಟ್ ಕಮೆಂಟ್ ಬಾಕ್ಸ್ ಎಲ್ಲ ನೋಡ್ದು ಅವು ಈಗ ಒಂದು ಬರ್ಡೇ ವಿಶ್ ಮಾಡೋದೈತೆ ಅಂತ ನೆನಪಾಯ್ತು. ಹಾಗಾಗಿ ಮತ್ತೆ ನೆನಪಾಯ್ತು, ಹಂಗೆ ವಿಶ್ ಮಾಡಿದೆ. ಏನಪ್ಪ ಅಂದರೆ ನಿನ್ನೆ ಲಾಗ್ ಸ್ನೇಹಿತರೆ ಇದು, ಇವತ್ತು ಬೆಳಿಗ್ಗೆ ಫಿನಿಶಿಂಗ್ ಕೊಡಾಕತ್ತೀನಿ ಅದಕ್ಕೆ ನಾನು. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಸೊ ಮತ್ತು ಹೊಸ ನೋಡೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೇನೆ. ಇವತ್ತು ಮತ್ತೆ ಹತ್ತು ಗಂಟೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು. ಓಕೆ, ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.